Hi, welcome back to my YouTube channel. ನಾನು ನಿಮ್ಮ ಶೋಭಾ. ಸೊ ನೋಡ್ತಾ ಇರ್ಬೋದು ಇವತ್ತೇನು ತೋರಿಸ್ತಿದ್ದಾರೆ ಅಂತ. ಹೌದು, ಇವತ್ತು ನಾನು ಮೋಹನ್ ಕುಮಾರ್ ನಗರಕ್ಕೆ ಹೋಗಿದ್ದೆ. ಸೊ ಅಲ್ಲಿ ಬಜಾರ್ ಕೂಡ ಹಾಕಿದ್ರು. 100 ರುಪೀಸಿಂದ 500 ರುಪೀಸ್ಗೆ ಸ್ಲಿಪ್ಪರ್ಸ್ದು ಮತ್ತು ಶೂಸ್ದು ಬಜಾರ್ ಬಾಕಿಂದಿತ್ತು. ಸೊ ಸರಿ ನೋಡೋಣ ಬಿಡು ಒಳಗೋಗಿ ಅಂತ ಹೇಳ್ಬಿಟ್ಟು ಹೋದೆ. ಇದಿರೋದು ಮೋಹನ್ ಕುಮಾರ್ ನಗರಲ್ಲಿ, ಅಂದರೆ ರೈಲ್ವೆ ಸ್ಟೇಷನ್ ಇದೆಯಲ್ವ ಅಲ್ಲೇ. ಆರಾಮಾಗಿ ಬರ್ಬೋದು, ಇಲ್ಲ ಮತ್ತಿಕೆರೆ ಸೈಡಿಂದನೂ ಬರ್ಬೋದು. JP park ರೋಡಿಂದ ಸ್ಟ್ರೈಟ್ ಬಂದರೆ ಮೋಹನ್ ಕುಮಾರ್ ನಗರ್ ಸಿಗುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್, ಸ್ಲಿಪ್ಪರ್ಸು, ಸ್ಯಾಂಡಲ್ಸು, ಜೊತೆಗೆ ಡೈಲಿ ವೇರಿಗೆ ಇಂದ ಹಿಡಿದು ಫಂಕ್ಷನ್ಸಿಗೆ ಹಾಕ್ಕೊಂಡು ಹೋಗೋವರೆಗೂ ಮತ್ತು ಆಫೀಸ್ಗೆ ಹಾಕ್ಕೊಂಡು ಹೋಗೋದಕ್ಕೆ ಎಲ್ಲ ತನಕ ಯೂಸ್ ಆಗುವಂಥ ಸ್ಲಿಪ್ಪರ್ಸ್ ಕೂಡ ಇಲ್ಲಿ ಚೆನ್ನಾಗಿರೋದನ್ನ ಹಾಕಿದ್ದಾರೆ. ಒಂದು ಸತಿ ವಿಸಿಟ್ ಮಾಡಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದು ನೋಡ್ತಿರ್ಬೋದು, ಚರ್ಮದಿಂದ ಮಾಡಿದಾರೇನೋ, ಪ್ಯೂರ್ ಚರ್ಮದಿಂದ ಮಾಡಿದ್ದಾರೆ ಅನ್ನೋ ಥರ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಇಷ್ಟ ಆಯಿತು. ಮತ್ತು ಡಿಸೈನ್ಸು ಅಷ್ಟೇ, ಒಂದಕ್ಕಿಂತಲೂ ಒಂದು ಚೆನ್ನಾಗಿದೆ, ಯೂನಿಕ್ಕಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಸೊ ನಿಮಗೂ ಯೂಸ್ ಆಗಲಿ, ಇನ್ ಕೇಸ್ ಯಾರಾದರೂ ಹತ್ರದಲ್ಲಿದ್ದರೆ ಅವರಿಗೆ ಇನ್ಫಾರ್ಮೇಷನ್ನೇ ಗೊತ್ತಿರಲ್ಲ ಈ ಥರ ಬಂದಿದೆ ಅಂತ. ಸೊ ಹಾಗಾಗಿ ಈ ವಿಡಿಯೋ ನೋಡಿ ಆದರೂ ಹೋಗಿ ಒಂದ್ಸಲ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇವೆಲ್ಲ ಲೈಟ್ ವೆಯ್ಟ್ ಇದೆ ಸ್ಲಿಪ್ಪರ್ಸು, ಚೆನ್ನಾಗಿದೆ. ಫ್ಲ್ಯಾಟ್ ಅಂದರೆ ಇದೆಲ್ಲ 200 to 250 rupees ಅಷ್ಟೇ ಇದು. ನೋಡ್ತಾ ಇದ್ದೀರಲ್ವ, ಒಂದೇ ಡಿಸೈನೇ ಹಾಕಿಲ್ಲ ಅವರು, ಥರ ಥರ ಡಿಸೈನ್ಸು. ಜೊತೆಗೆ ಒಂದು ಡಿಸೈನಲ್ಲೇ ಎರಡು ಮೂರು ಥರ ಕಲರ್ ಕೂಡ ಹಾಕಿದ್ದಾರೆ. ನೋಡ್ತಾ ಇದ್ದೀರಲ್ವ, ಇವೆಲ್ಲ ಸ್ವಲ್ಪ ಹೈಟ್ ಬರುತ್ತೆ, ಜಾಸ್ತಿ ಇರೋದಿಲ್ಲ, ಸ್ವಲ್ಪ ಅಷ್ಟೇ. ಜೊತೆಗೆ ಸಾಫ್ಟಾಗಿರುತ್ತೆ. ಇದು ಈ ಸ್ಲಿಪ್ಪರ್ಸು ಸ್ವಲ್ಪ ವೆಯ್ಟ್ ಇದೆ ಅಂತ ನನಗನ್ನಿಸ್ತು. ಫಸ್ಟ್ ತೋರಿಸಿದ್ನಲ್ವ, ಅವು ಲೈಟ್ ವೆಯ್ಟ್ ಇದ್ವು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ. ಈ ಸ್ಲಿಪ್ಪರ್ಸ್ ಎಲ್ಲ ಅಂಗಡಿಗಳಲ್ಲಿ 550, 650 ಈ ಥರ ಮಾರ್ತಾರೆ. ನಾನು ಆ್ಯಕ್ಚುಲಿ ನೋಡಿದ್ದೀನಿ, ಬಟ್ ಇಲ್ಲಿ ಕಮ್ಮಿಗೆ ಹಾಕಿದ್ದಾರೆ. ಒಂದ್ಸಲ ವಿಸಿಟ್ ಮಾಡಿ. ಮತ್ತು ಲೇಡೀಸ್ಗೆ, ಮಕ್ಕಳಿಗೆ ಮತ್ತು ಜೆಂಟ್ಸಿಗೆ ಎಲ್ಲರಿಗೂ ಹಾಕಿದ್ದಾರೆ. ನೋಡ್ತಾ ಇರ್ಬೋದು, ಇದೆಲ್ಲ ಶೂಸು ಬಾಯ್ಸಿಂದ ಹಿಡಿದು ಜೊತೆಗೆ ಆಫೀಸ್ ವೇರು, ಡೈಲಿ ವೇರು, ಜೊತೆಗೆ ಜಾಗಿಂಗ್ ಹಾಕ್ಕೊಂಡು ಹೋಗೋದಕ್ಕೆ ಶೂಸು, ಎಲ್ಲ ಥರನೂ ಶೂಸ್ ಇದೆ. ಒಂದ್ಸತಿ ವಿಸಿಟ್ ಮಾಡಿ ನೋಡಿ, ನಿಮಗೂ ಇಷ್ಟ ಆದರೆ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ವ, ಇದೆಲ್ಲ ಸ್ಪೋರ್ಟ್ಸ್ ಶೂಸು ಚೆನ್ನಾಗಿದೆ, ಯುನಿಕ್ಕಾಗಿತ್ತು, ಇಷ್ಟನೂ ಆಯಿತು. ಬಟ್ ಆ್ಯಕ್ಚುಲಿ ನಾನು ಶೂ ಎಲ್ಲ ತೊಗೊಳೋದಿಲ್ವಲ್ಲ, ಹಾಗಾಗಿ ನಿಮಗಷ್ಟೇ ತೋರಿಸೋಣ ಅಂತ ಇದು ಹಾಕಿದ್ದೀನಿ. ನೋಡಿ, ಫಾರ್ಮಲ್ ಶೂಸ್ ಕೂಡ ಇಲ್ಲಿ ಮಾರ್ತಿದ್ದಾರೆ. 400, 450, 500 rupees ಇದೆ. ಇದರಲ್ಲಿ ಹಿಂದಗಡೆನೇ ಬರೆದಿರ್ತಾರೆ. ಆ್ಯಕ್ಚುಲಿ ಈಗ ನಮ್ಗೊಂದು ಶೂ ಇಷ್ಟ ಆಯಿತು ಅಂದರೆ ಸೈಜು ಸಿಗುತ್ತೆ, ಜೊತೆಗೆ ಹಿಂದಗಡೆ ಎಷ್ಟು ಪ್ರೈಸ್ ಅಂತ ಹಾಕಿದ್ದಾರೆ. ನೋಡ್ತಾ ಇರ್ಬೋದಲ್ಲ, ಈ ಥರ ಸ್ಯಾಂಡಲ್ಸ್ ಅಂತೂ ಅಂಗಡೀಲಿ 800, 900 ಹೇಳ್ತಾರೆ. ನಾನು ನನ್ನ ಹಸ್ಬೆಂಡ್ಗೆ ತರಕ್ಕೆ ಅಂತ ಹೋದಾಗ ಕೇಳ್ಕೊಂಡಿದ್ದೆ, ತುಂಬ ಹೇಳಿ ಜಾಸ್ತಿನೇ ಹೇಳಿದರು.
ಬಟ್ ಇಲ್ಲಿ ನನಗೆ ಕಮ್ಮಿ ಇದೆ ಅಂತ ಅನ್ನಿಸ್ತು. ಲೇಡೀಸ್ಗಿಂತಲೂ ಜೆಂಟ್ಸ್ದು ಜಾಸ್ತಿ ಕಲೆಕ್ಷನ್ಸ್ ಇದೆ ಇಲ್ಲಿ. ತುಂಬ ಚೆನ್ನಾಗಿದೆ ನೋಡಿ. ಯಾರೆಲ್ಲ ಇಲ್ಲಿ ಹತ್ರ ಇದ್ದೀರಾ ಅವರೆಲ್ಲ ಹೋಗಿ ನೋಡಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ. ಯಾವ್ಯಾವ ಡಿಸೈನ್ ಬಂದಿದೆ ಅಂತ ನಾನು ನಿಮಗೆ ಕ್ಲಿಯರಾಗಿ ತೋರಿಸಿದ್ದೀನಿ. ನಿಮ್ಗೆ ಇನ್ ಕೇಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಹೋಗಿ ಪರ್ಚೇಸ್ ಮಾಡಿ. ಕಮ್ಮಿ ಇದೆ, ಚೆನ್ನಾಗೂ ಇದೆ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಇದೆಲ್ಲ ಡೈಲಿ ವೇರ್ ಹಾಕ್ಕೊಳ್ಳೋವಂಥ ಸ್ಲಿಪ್ಪರ್ಸ್ಗಳು. ಜೊತೆಗೆ ಕ್ರಾಕ್ಸ್ ಕೂಡ ತರಿಸಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿತ್ತು ಕ್ರಾಕ್ಸನ್ನು. ಅಡಿಡಾಸ್ ಕಂಪ್ನಿದು ಇದೆ, ವಾಕ್ಮೇಟ್ದಿದೆ, ಪ್ರತಿಯೊಂದು ಕಂಪ್ನಿದು ಇದೆ. ನೋಡ್ತಾ ಇದ್ದೀರಲ್ವ, ಇದೆಲ್ಲ ಹವಾಯಿ ಸ್ಲಿಪ್ಪರ್ಸು 150 ರುಪೀಸ್ ಅಂತೆ. ಇದೆಲ್ಲ ದೊಡ್ಡವ್ರದ್ದು ಆ್ಯಕ್ಚುಲಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ. ಅದಾದಮೇಲೆ ಇನ್ನು ಮುಂದೆ ಬಂದರೆ ಸಾಕ್ಸ್ಗಳನ್ನ ಮಾರ್ತಿದ್ದಾರೆ. 100 ರುಪೀಸ್ಗೆ 3 ಆ ಥರ ಸೆಟ್ ಥರ ಮಾರ್ತಿದ್ದಾರೆ ಇಲ್ಲಿ. ಇವೆಲ್ಲ ಮಕ್ಕಳದು ಶೂಸು, ಚಿಕ್ಕ ಚಿಕ್ಕ ಮಕ್ಕಳದು ಇದೆ, ದೊಡ್ಡ ಮಕ್ಕಳದು ಇದೆ. ನೋಡ್ತಾ ಇರ್ಬೋದು ಸೈಜು ಚಿಕ್ಕ ಎಳೆ ಮಕ್ಕಳದು ಸಹ ಇಲ್ಲಿ ಬಜಾರ್ ಹಾಕಿದ್ದಾರೆ. ಒಂದ್ಸತಿ ವಿಸಿಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಇದು ಮಕ್ಕಳದು ಪಾರ್ಟಿ ವೇರ್ಗೆ ಹಾಕ್ತಾರಲ್ವ ಆ ಥರ ಶೂಸ್ಗಳು. ಎಷ್ಟು ಶೈನಿಂಗ್ ಆಗಿದೆ ನೋಡಿ. ಅದರಲ್ಲೂ ಡಿಸೈನ್ ಕೂಡ ಇದೆ, ಅದರಲ್ಲಿ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ವ, ಇದೆಲ್ಲ ಶೂಸು. ಇಲ್ಲಿ ಬೆಲ್ಟ್ ಸ್ಲಿಪ್ಪರ್ಗಳಿದೆ ಮಕ್ಕಳದು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಮಂಟಪ ಆ್ಯಕ್ಚುಲಿ ಲಕ್ಷ್ಮೀ ವೆಂಕಟೇಶ್ವರ ಮಂಟಪ ಅಂತ. ಇದು ಮೋಹನ್ ಕುಮಾರ್ ನಗರ್ ಸರ್ಕಲಲ್ಲೇ ಇದೆ. ದೊಡ್ಡ ಚೌಟ್ರಿ. ಬಟ್ ಇಲ್ಲಿ ಮದುವೆಗಳಿಗಿಂತಲೂ ಈ ಥರ ಬಜಾರ್ಗಳೇ ಜಾಸ್ತಿ ಆಗ್ತಿದ್ದಾರೆ. ಚೆನ್ನಾಗಿತ್ತು. ಲಾಸ್ಟ್ ವೀಕ್ ಒಂದು ಬಜಾರ್ದು ವೀಡಿಯೋ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ಅಂದರೆ ಒಂದ್ಸತಿ ನೋಡಿ. ಅಲ್ಲೂ ತುಂಬ ಎಷ್ಟು ಥರ ಒಂದು ಫ್ಯಾಮಿಲಿಗೆ ಏನು ಬೇಕು ಪ್ರತಿಯೊಂದೂ ಸಿಗ್ತಿತ್ತು. ಇದೆಲ್ಲ ಗರ್ಲ್ಸ್ಗೆ ಶೂಸ್ಗಳು. ಇದು ಅಷ್ಟೇ ತುಂಬ ಇಷ್ಟ ಆಯಿತು. ಬಟ್ ನಾವು ಮೊನ್ನೆ ಇನ್ನು ಮಾಲಲ್ಲಿ ಹೋಗಿ ತಂದುಬಿಟ್ಟಿದ್ವಿ, ಹಾಗಾಗಿ ನಾವು ಶೂನ ತೊಗೊಳ್ಳಿಲ್ಲ. ಇಲ್ಲಾಂದರೆ ನಾವು ಇಲ್ಲೇ ತೊಗೋತಾ ಇದ್ವಿ. ಜೊತೆಗೆ ಕಮ್ಮಿ ಕೂಡ ಇತ್ತು ಇಲ್ಲಿ. ನೋಡ್ತಾ ಇದ್ದೀರಲ್ಲ, ಗರ್ಲ್ಸ್ದು ಕ್ರಾಕ್ಸ್ ಹಾಕಿದ್ದಾರೆ ಅಲ್ಲಿ. ಇದೆಲ್ಲ ಗರ್ಲ್ಸ್ದು ಮತ್ತು ಆಫೀಸ್ಗೆ ಹಾಕ್ಕೊಂಡು ಹೋಗಲಿಕ್ಕೆ ಚೆನ್ನಾಗಿದೆ ಸ್ಲಿಪ್ಪರ್ಸು. ಜೊತೆಗೆ ಇಲ್ಲಿ ಏನಂದರೆ ಹೈಟ್ ಸ್ಲಿಪ್ಪರ್ ಕೂಡ ಮಾರ್ತಿದ್ರು. ನಂಗೆ ಅದೇ ಆಶ್ಚರ್ಯ ಆಯಿತು. ಅದೆಲ್ಲ 450, 350, 300 ಇತ್ತು. ಚೆನ್ನಾಗಿತ್ತು. ಜೊತೆಗೆ ಡಿಸೈನ್ ಕೂಡ ಇತ್ತು. ಅಂಗಡಿಗಳಲ್ಲಿ ನಿಜ ಹೇಳ್ತಿದ್ದೀನಿ, ಅಂಗಡಿಗಳಲ್ಲಿ ತುಂಬ ಜಾಸ್ತಿ ರೇಟ್ ಇದೆ. ನಾನು ತುಂಬ ಸಲ ಕೇಳಿದ್ದೀನಿ. ಅದರಲ್ಲೂ ಹೈಟ್ ಸ್ಲಿಪ್ಪರ್ ಅಂತೂ ಕೆಲವರು 1000ವರೆಗೂ ಕೊಟ್ಟು ತೊಗೊಳ್ತಿರ್ತಾರೆ. ಇವರೆಲ್ಲ ಯಾಕೆ ಈ ಹೈಟ್ ಸ್ಲಿಪ್ಪರ್ ಇಷ್ಟಪಡ್ತಾರೆ ಅನ್ಕೋತೀನಿ. ಬಟ್ ಕೆಲವ್ರು ಕುಳ್ಳ ಇರ್ತಾರಲ್ವ, ಅವರಿಗೆ ಸರಿ ಹೋಗುತ್ತೆ. ಬಟ್ ನಾನಂತೂ ಹೈಟ್ ಹಾಕೋದೇ ಇಲ್ಲ ಹಾಗಾಗಿ. ಬಟ್ ನೋಡಿದ್ವಿ ಅಷ್ಟೇ. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ನೀವು ಹೋಗಿ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಥರ ಥರ ಡಿಸೈನ್ ಇದೆ ಅಂತ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕೂಡ ಇದೆ, ಜೊತೆಗೆ ಡಿಫ್ರೆಂಟ್ ಡಿಸೈನ್ ಕೂಡ ಇದೆ. ಒಂದೊಂದು ಥರದ್ರಲ್ಲೇ ಥರ ಥರ ಕಲರ್ಸ್ ಹಾಕಿದ್ದಾರೆ. ಜೊತೆಗೆ ಸೈಜಸ್ ಕೂಡ ಅಷ್ಟೇ ಜೋಡಿಸಿದ್ದಾರೆ. 8, 9, 10 ಆ ಥರ ಏಕ ಜೋಡಿಸಿದ್ದಾರೆ. ನಮಗೆ ಸೈಜಸ್ ಸಿಗಲ್ಲ ಅನ್ನೋ ಇದೇ ಇಲ್ಲ, ಆರಾಮಾಗಿ ಸೈಜಸ್ ಕೂಡ ಸಿಗತ್ತೆ. ನೋಡ್ತಾ ಇರ್ಬೋದು, 300 ಅಂತ ಹಾಕಿದ್ದಾರೆ ಈ ಸ್ಲಿಪ್ಪರು.
ಚೆನ್ನಾಗಿದೆ ಅಲ್ವಾ? ಸೊ ಇದೆಲ್ಲ ನೋಡಿಕೊಂಡು, ಇದು ಮಕ್ಳುಗಳಿಗೆ, ಹುಡುಗೀರಿಗೆ, ಅಂದರೆ ಚಿಕ್ಕ ಮಕ್ಕಳು, ಎಳೆ ಮಕ್ಕಳು ಮತ್ತು ಚಿಕ್ಕ ಚಿಕ್ಕ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಯೂಸ್ ಆಗೋಂಥ ಪಾರ್ಟಿ ವೇರ್ ಶೂಸು. ಇದು ಅಷ್ಟೇ ಇಷ್ಟ ಆಯಿತು. ಅಲ್ಲಿಂದ ನೋಡಿಬಿಟ್ಟು ಒಂದು ಜೊತೆ ಶೂಸ್ನ ತೊಗೊಂಡು ನಾವು ಪಾನಿಪುರಿ ತಿನ್ಕೊಂಡು ನಾವು ಮನೆ ಕಡೆ ಬಂದ್ವಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thanks for watching. Thank you so much.